ಸ್ನೇಹಿತರೆ ನೋಡಿ, ನಮ್ಮ ಗೆಸ್ಟು ಒಡಿಶಾದವರು. ಫುಡ್ಡು ಕರ್ನಾಟಕ ತಿಂದು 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 ಸಾಕಾಗಿ ಈಗ ಒಡಿಶಾ ಫುಡ್ಡು ರೆಡಿ ಮಾಡ್ತಾ ಇದ್ದಾರೆ.
आइडिया ही है।
ಪಾಪ ಹೋಮ್ ಸ್ಟೇಯಲ್ಲಿ ಎಲ್ಲ ಇದೆ. ಇದೆಲ್ಲ ನಿಮ್ಗೆ ಏನಾದರೂ ಫುಡ್ ಬೇಕಂದರೆ ಅವೈಲೇಬಲ್ ನಾವೇ ಮಾಡ್ಕೊಂತಂದ್ರೆ ಹೋಮ್ ಸ್ಟೇಯಲ್ಲಿ ಅಲ್ಲಿ ಅವೈಲೇಬಲ್ ಮಾಡ್ತಾರೆ. ಕಿಚನಲ್ಲಿ ನೀವೇ ಮಾಡ್ಕೋಬೋದು. ಅದು ಆಪ್ಷನ್ಸನ್ನು ಕೂಡ ಹೋಮ್ ಸ್ಟೇಯಲ್ಲಿ ಇರುತ್ತೆ. ನೋಡಿ ಯಾವ ರೀತಿ ಮಾಡ್ತಾಯಿದ್ದಾರೆ ಗಂಡ ಹೆಂಡ್ತಿ. ಹ್ಞೂ ಅವರು ಒಡಿಶಾ ಫುಡ್ಡು ಮಾಡ್ಕೊತಿದ್ದಾರೆ. ಸೊ ಇದು ಹೋಮ್ ಸ್ಟೇ ಕಿಚನ್ನು. ರೂಮ್ ಬಂದುಬಿಟ್ಟು ಮೇಲ್ಗಡೆ ಇದೆ.
ମୁଁ ତ ଚାଖିନି ଲଙ୍କାଟା ଯୋଉ ଅନ୍ୟ ଜାଗାରେ ସେ ଯେମିତି ଲଙ୍କାଟା ଚାଖୁଥିଲି ନା, ସେମିତି ଚାଖିଲି।
ಅದು ಯಾವ ಥರ ಮಾಡ್ತಾರೆ ಅಡುಗೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಇದು ಗೊತ್ತಾಗುತ್ತೆ. ಪಾಪ ಮೇಡಮ್ ಹೆಲ್ಪ್ ಮಾಡ್ತಾರೆ ನೋಡಿ, ಇವರೇ ಮಾಡ್ತಾಯಿದ್ದಾರೆ. ಅವರಿಗೆ ಫುಡ್ಡು ತಿಂದು ತಿಂದು ಸಾಕಾಗಿದೆ. ಹಾಯ್ ಬಲು.
Hi, I am from Odisha.
ನೋಡ್ರಿ, ಆಲೂಗಡ್ಡೆ ಫ್ರೈ ಮಾಡ್ತಾ ಇದ್ದಾರೆ. ಇದು ಆಲೂಗಡ್ಡೆಯಿಂದ ಚಿಕನ್ ಇದಕ್ಕೆ ಹಾಕಿ ಏನೋ ಮಾಡ್ತಾರಂತೆ. ಸೊ ಆಗಲೇ ಹೇಳಿದೆ, ಮೇಡಮ್ ಬಂದ್ಬಿಟ್ಟು ಇವ್ರ ಸಿಸ್ಟರು, ಅವರು ಬ್ರದರು, ಇವ್ರ ಮಿಸ್ಸಸ್ಸು, ಇವರು ಇವ್ರ ಮೇಲ್ಗಡೆ ಇದ್ರು ಗೊತ್ತಾಗಿಲ್ಲ. ನೋಡೋಣ, ಇದೇನೋ ಮಾಡ್ತಾ ಇದ್ದಾರೆ. ಇದು ರೆಸಿಪಿ ನಾವು ಸೇವ್ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್ ಮಾಡ್ಬೋದು.
और ये आलू हो गया, उसमें से ऑयल के साथ थोड़ा हल्दी और थोड़ा नमक हल्का भी फ्राई हो गया आलू का।
ಹಾಂ, ಓಕೆ. ಆಲೂಕ ಓಕೆ.
उसके बाद जो ओनियन और टमाटर वो फ्राई होगा, ये ओनियन और टमाटर फ्राई होगा।
ಹ್ಞೂ ಓಕೆ ಓಕೆ ಓಕೆ.
उसमें से कटा हुआ प्याज का मसाला है, ये ओनियन का मसाला और ये लहसुन और अदरक
ಹಾಂ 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 ಆನಿಯನ್ ಕೊಡು. ಓಕೆ ಓಕೆ.
अलग है,
ଏତେ ଗୋଳି ଦଉନୁ।
ಅಲಗ್ ಅಲಗ್ ಅಲಗ್.
अलग अलग।
ಓ ಪೂರಾ ಚಿಕನ್ ರೆಸಿಪಿ.
ହଁ ହଁ ହଁ।
Chicken recipe,
ಓಕೆ, ನೋಡಿ ಆಲೂ ಮಿಕ್ಸಿಂಗು ಚಿಕನ್ ರೆಸಿಪಿ.
ଓଡ଼ିଶାରେ ଅଥେଣ୍ଟିକ୍।
ಸೊ ನೋಡೋಣ, ರೆಡಿ ಆದಮೇಲೆ ಹೇಗಿರುತ್ತೆ ಗೊತ್ತಾಗುತ್ತೆ ನೋಡಿ. ಈಗ ನೋಡಿ, ಆಲೂ ಬೇಯಿಸ್ಕೊಂಡಿದ್ದಾರೆ. ಓಕೆ, ಚಿಕನ್ ಕ್ಯಾ ನಾಮ್?
The dog will bite. Chicken fry.
chicken ಫ್ರೈನಾ?
chicken fry,
Chicken fry, Odia chicken fry.
ये chicken fry.
Okay okay. Oil first ಹಾಕ್ಕೊಂಡಿದ್ದಾರೆ. ಆಮೇಲೆ ಆನಿಯನ್ನು,
तो उसमें गोलमरीच और दालचीनी,
ಹಾಂ, ದಾಲ್ಚಿನ್ನಿ.
Black pepper, cardamom, cinnamon.
Okay okay ಹಾಕ್ಕೊಂಡಿದ್ದಾರೆ.
cinnamon, आलू चिप्स।
ಇಲ್ಲಿ ರೆಡಿ ಆಲೂ ಇದೆ, ಆಲೂ ರೆಡಿ ಇದೆ. ಓಕೆ, ನೋಡೋಣ ಯಾವ ರೀತಿ ಇರುತ್ತೆ, <laughs> ಚೆಕ್ ಮಾಡೋಣ. ಇದು ಫುಲ್ಲು ಫ್ರೈ ಆಗಿದೆ. ಸೊ ಈಗ ಅದಕ್ಕೆ ಟೊಮೊಟೊ ಮಿಕ್ಸಿಂಗು ನೋಡೋಣ. ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಯಾವ ರೀತಿ ಆಗುತ್ತಂತ. ನೋಡಿ, ಹ್ಞೂ ಅದು ಫುಲ್ ಫ್ರೈ ಆಗಬೇಕು.
ଲୁଣ ପକେଇକି
ಫ್ರೈ ಆದಮೇಲೆ ಮತ್ತೆ ಏನಾಗ್ತಾರೆ ನೋಡೋಣ. ಇಲ್ಲಿ ಆನಿಯನ್ನ ಫುಲ್ಲು ಪೇಸ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಅದು ಆನಿಯನ್ ಮಿಕ್ಸ್ ಮಾಡಿದರು.
ପାଣି ଟିକେ ଖାଉ, ପାଣି ଟିକେ
ಆನಿಯನ್ ಆದಮೇಲೆ okay,
ginger garlic.
Ginger garlic ಇದು ಪೇಸ್ಟ್ ಮಾಡ್ಕೊಂಡಿದ್ದಾರೆ, ಪೇಸ್ಟ್ ಇದೆ. ಅದಾದಮೇಲೆ ಪೊಟೊಟೊ ಹಾಕ್ತಾರೆ. ಪೊಟೊಟೊ ಆದಮೇಲೆ ಚಿಕನ್
ନା,
ପାଣି ଦେଇଦେବି।
ಹಾಕ್ತಾರೆ.
हो गया ना, खाओ करेला।
ನೋಡೋಣ, ಆಮೇಲೆ ಚಿಕನ್ ಹಾಕ್ತಾರೆ.
ಈಗ ಜಿಂಜರ್ ಪೇಸ್ಟ್ ಹಾಕಿದ್ದಾರೆ. ಫುಲ್ಲು ಇವರು ಇದು ಬಾಯ್ಲ್ ಮಾಡ್ತಾರೆ, ಅಂದರೆ ರೋಸ್ಟ್ ತುಂಬ ಮಾಡ್ತಾರೆ. ರೋಸ್ಟ್ ತುಂಬ ಮಾಡಿ ಆದಮೇಲೆ ಲಾಸ್ಟಿಗೆ ಇವರು ಜಿಂಜರ್ ಪೇಸ್ಟ್ ಹಾಕಿದರೆ. ಇನ್ನು ಹಾಲು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಈಗಾಗಲೇ ಯಾವ ಕಲರ್ ಜಿಂಜರ್ ಪೇಸ್ಟ್ ಹಾಕಿದ್ಮೇಲೆ ಯಾವ ಥರ ಬಂತಿದು.
ये ब्रदर ब्रदर ए वाइफ।
ಹ್ಞೂ ಎಲ್ಲರೂ ಕರ್ನಾಟಕ ಫುಡ್ ತಿಂದು ತಿಂದು
बहुत ज्यादा।
ଖାଲି ଖାଲି ଭାଇ ବୁଝିଲୁ କହିବୁ ଆଳୁ ଭଜା ଖାଲି।
ತಿಂದು ಒಡಿಯಾ ಫುಡ್ಡು ಮಾಡ್ತಾ ಇದಾರೆ.
Odia food in Coorg.
Odia food ನೋಡೋಣ, ಕೂರ್ಗಲ್ಲಿ ಒಡಿಯಾ ಫುಡ್ ಮಾಡ್ತಾ ಇದಾರೆ. ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ನುವಾಗ ಹೇಳ್ತೀನಿ. ಫುಲ್ ಆಗಲಿ, ನನಗೂ ಕುತೂಹಲ ಇದೆ ಯಾವ ರೀತಿ ಇರ್ಬೋದು ಅಂತ ಹೇಳ್ಬಿಟ್ಟು. ಭಾಳ ಡಿಫ್ರೆಂಟ್ ಇದೆ ನೋಡು. ಒಬ್ಬೊಬ್ಬ ಒಂದೊಂದು ಸ್ಟೇಟ್ ಒಂದೊಂದು ಒಬ್ಬೊಬ್ಬರು ಫುಡ್ ಕಲ್ಚರ್ ಇರುತ್ತೆ.
कूर्ग में उड़िया खाना।
ಸೊ ಆ ಫುಡ್ಡಿಗೆ ತಕ್ಕಂತೆನೆ ಅವರು ಅವಲಂಬನೆ ಆಗಿರ್ತಾರೆ. ನೋಡೋಣ.
ହଁ।
ಇದಕ್ಕೂ ಊಟ ಮಾಡ್ತಾನೆ ಇದೆ ನೋಡಿ ಬೆಕ್ಕು. ಐ
ଧନିଆ ପତ୍ର ଟିକେ ପକେଇଦବା।
आंटी आंटी जी को disturb
ಏ not no problem.
No problem.
No problem ना।
I
घर अच्छा है, बढ़िया लगा।
ଝିଅ ଶୋଇଛି।
ಸುಮಾರು ಒಂದು ಹಾಫ್ ಅನ್ ಅವರ್ ಮೇಲೆ ಆಯಿತು. ಲಾಸ್ಟಿಗೆ ಇದು ಪೇಸ್ಟ್ ಯಾವ ರೀತಿ ಬರ್ತಾ ಇದೆ ನೋಡಿ. ಹಾಂ, ಸೊ ಅದ್ಭುತ ಬಹು.
ବେଶ ସ୍ମେଲ ଅଛି ରେ।
ಇದು ನೋಡ್ತಾ ಇದ್ರೆ ನಮಗೇನೆ ನೋಡಿ ಎಷ್ಟು ತುಂಬ ಫ್ರೈ ಎಷ್ಟೊತ್ತು ಮಾಡಿದ್ರೆ, ಸುಮಾರು ಒಂದು ಹಾಫ್ ಅನ್ ಅವರ್ ಮಾಡಿದರೆ ಲಾಸ್ಟಿಗೆ ಯಾವ ಟೈಪ್ ಬರ್ತಾ ಇದೆ ನೋಡಿ ಪೇಸ್ಟ್ ಇದು.
ଆମେ ଲଙ୍କା ପକେଇବୁନି, ପକେଇଲେ ଲଙ୍କା ଇଏରେ ଗାଢ଼ା କରିବି ହେଲା।
ಹ್ಞೂ ನೋಡೋಣ ಇನ್ನೂ ಏನೇನು ಹಾಕ್ತಾರಂತ.
ପକେଇବ
ಅದನ್ನೆಲ್ಲ ಸೈಡ್ ಮಾಡಿಬಿಟ್ಟು ತಿರ್ಗಾ ಸ್ವಲ್ಪ ಸೈಡಿಗೆ ನೀರು ಹಾಕೊಂಡಿದ್ದಾರೆ. ಹೇಗೆ ಓ ಉಸ್ಕೋ ಕ್ಯಾ ಡಾಲ್ತೆ?
पानी पानी water, plain water.
Plain water, वो प्लेन वाटर उधर ಮಿಕ್ಸ್ करने का नहीं?
हम्म वो मिक्स कर, वो हो गया मिक्स।
ಓಕೆನಾ? ಹಾಂ, ಸ್ವಲ್ಪ ಬಿಸಿ ಮಾಡ್ಕೊಂಡು ಆಮೇಲೆ ತಿರ್ಗಾ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂತಾರೆ. ಹಾಂ, ತಿರ್ಗಾ ಮತ್ತೆ ತಿರ್ಗಾ ಒಂಥರ ಇದ್ರ ಟೈಪ್ ಆಯ್ತು ನೋಡಿ. ಹ್ಞೂ ಯಾವಾಗ ಏನೇ ಮಾಡಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಜಾಸ್ತಿ ಹೈ ಹೈ ಫ್ಲೇಮ್ ಇದು ಹೈ ಜಾಸ್ತಿ ಒಲೆ ಜಾಸ್ತಿ ಇಟ್ಕೊಂಡು ಮಾಡಿದರೆ ಸೀದೋಗುತ್ತಂತೆ.
ମୋ ଫୋନ୍ ବାଜୁଛି।
ಎಲ್ಲನೂ ಇದು ಲೋ ಫ್ಲೇಮಲ್ಲೇ ಇದು ಮಾಡಬೇಕು ನೋಡಿ.
ଦେଖିଦଉନ ଭାଉଜ ଇଆଡ଼େ ବସିଲେ କଣ।
ಅಷ್ಟು ಫ್ರೈ ಆದಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ತಿದ್ದಾರೆ. ನೋಡೋಣ ಇದು. ನೋಡಿ, ಇದು ಆಯಿಲ್ ಹಾಕಿದ್ರಲ್ಲ, ಆಯಿಲ್ ಮೇಲ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಗ್ ಆಗ್ತಾ ಇದೆ ಅಂದರೆ ಇದು ಮಸಾಲ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಇದರ ಅರ್ಥ. ಆಯಿಲ್ ಆಲೆ ಮೇಲ್ಗಡೆ ಕಾಣ್ತಾ ಇದೆ, ಆ ಮಸಾಲ ರೆಡಿ ಆಗಿದೆ ಅಂತ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೋಡಿ, ಅಷ್ಟು ಫ್ರೈ ಮಾಡ್ಕೊಂಡು ಈಗ ಅದಕ್ಕೆ ಚಿಕನ್ ಹಾಕಿದ್ದಾರೆ. ಎಷ್ಟು ಚಿಕನ್ ಕಿತ್ನ ಟೋಟಲ್? ಹಾಂ, ಓ ಒನ್ ಕಿಲೋ ದೋ ಕಿಲೋ?
ଚିକେନ ବୋଧେ ପାଞ୍ଚଶହ
ये वन किलो
ಒನ್ ಕಿಲೋನಾ?
ଏକ ୱାନ୍ କିଲୋ।
ಒನ್ ಒಂದು ಕೆ ಜಿ ಚಿಕನ್ ಹಾಕಿದ್ದಾರೆ ಅಷ್ಟು ಫ್ರೈ ಮಾಡ್ಕೊಂಡು ಕಾಣ್ತಾ ಇದೆ ಅಲ್ವಾ? ಸೊ ನೋಡೋಣ ಇದು ಹೇಗಾಗುತ್ತೆ ಅಂತ. ಕಂಪ್ಲೀಟ್ ಮಿಕ್ಸ್ ಮಾಡಿದ್ದಾರೆ ಈಗ.
कंप्लीट मिक्स करना।
ಕಂಪ್ಲೀಟ್ ಮಿಕ್ಸ್ ಹೋಗ ನೆಕ್ಸ್ಟು ಕ್ಯಾ ಡಾಲ್ತೆ ಹೋದು ಆಲೂನ.
आलू।
ಓಕೆ, ಅದಕ್ಕೆ ಈಗ ಆಲೂ ಮಿಕ್ಸ್ ಮಾಡ್ತಾರೆ, ನೋಡೋಣ.
अभी चिकन से पानी निकलेगा मतलब।
ಸೊ ಚಿಕನ್ನಿಂದ ಮೇಲ್ಗಡೆ ನೀರು ಹೋಗ್ಬೇಕು, ಅದೆಲ್ಲ ಹೋದಾಗ ಮತ್ತೆ ತಿರ್ಗಿ ಅದಕ್ಕೆ ಹಾಲು ಹಾಕ್ತಾರೆ. ನೋಡಿ, ಫುಲ್ಲು ಹಾಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ, ವಾಟರು ಲೈಟಾಗಿ. ತುಂಬ ಕ್ಯೂರಿಯಾಸಿಟಿ ಇದೆ, ನೋಡೋಣ ಹೇಗಾಗುತ್ತಂತ.
कवर
ಅದು ಸ್ವಲ್ಪ ಹೊತ್ತು ಮುಚ್ಚಿದ್ದಾರೆ ನೋಡಿ. ರೈಸ್ ಮಾಡುವಾಗ ಆಲೂ ಕೂಡ ಅದರಲ್ಲೇ ಬೇಯಿಸ್ಕೊಂಡಿದ್ದಾರೆ, ಆಲೂಗಡ್ಡೆ ಎಲ್ಲ ಹಾಕಿ ಬೇಯಿಸಿದ್ದಾರೆ. ಇದು ಒಡಿಯಾದಲ್ಲಿ ಮಾಡ್ತಕ್ಕಂಥ rice, water rice ಅಂತ ಹೇಳ್ಬಿಟ್ಟು.
Water rice,
ನೋಡಿ, ಈಗ ರೈಸ್ ಬೆಂದಿದೆ.
उसका नाम है पखाड़ा।
ಪಕಾಳ್, ಇದ್ರ
पखाड़ा
पखाड़ा।
ಇದ್ರ ಹೆಸರು ಬಂದ್ಬಿಟ್ಟು ಪಕಾಳ್ ಅಂತೆ. ಆ ಪಕಾಳು ಆಮೇಲೆ ಇದು ಚಿಕನ್ ಫ್ರೈ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದೀನಿ, ತಿಂತೀನೋ ಅಥವಾ ಹಂಗೆ ಬಿಡ್ತೀನೋ ಗೊತ್ತಿಲ್ಲ. ನೋಡ್ರಿ, ಇದು ಫುಲ್ಲು ಯಾವ ರೀತಿ ಬಂದಿದೆ ಚಿಕನ್ನು. ಅಪ್ಪ, ಈ ರೈಸ್ ಆಗಿರೋದಕ್ಕೆ ಅದು ಫುಲ್ ನೀರು ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಇವ್ರದ್ದು ಯಾವ ರೀತಿ ಸ್ಟೈಲ್ ಇದೆಯೋ ಒಡಿಯಾ ಫುಡ್ದು ಅದೇ ರೀತಿನೇ ಮಾಡ್ತಾ ಇದ್ದಾರೆ. ಆಗಿರೋ ರೈಸ್ಗೆ ವಾಟರ್ ಮಿಕ್ಸ್ ಮಾಡ್ತಾ ಇದ್ದಾರೆ. ವಾಟರ್ ಮಿಕ್ಸ್ ಮಾಡಿದ್ಮೇಲೆ ಏನೇನು ಹಾಕ್ತಾರೆ ತೋರಿಸ್ತೀನಿ ರೀ.
पानी ବାହାରିଲାଣି।
ನೋಡಿ, ಚಿಕನ್ ಫುಲ್ಲು ಫ್ರೈ, ಮಸಾಲೆಯಿಂದ ಇದು ಹಾಕಿದ್ಮೇಲೆ ಫುಲ್ ಚಿಕನ್ ಫ್ರೈ ಆಗಿದೆ. ಈಗ
ये चिकन से पानी निकलेगा तो उसी से वो हो जाएगा शायद।
ಚಿಕನ್ನಿಂದ ನೀರು ಬಿಟ್ಕೊಂಡಿದೆ ನೋಡಿ. ನೋಡ್ರಿ, ಹೋಮ್ ಸ್ಟೇಯಲ್ಲಿ ಅವ್ರ ಫುಡ್ಡು ಮಾಡ್ಕೊಳಕ್ಕೆ ಪಾಪ ಪರ್ಮಿಷನ್ ಕೇಳಿದ್ರು, ಕೊಟ್ಟರು. ತುಂಬ ಖುಷಿ ಆಗುತ್ತೆ. ಇದನ್ನೆಲ್ಲ ನೋಡ್ಲಿಕ್ಕೆ ನಮಗೂ ಭಾಳ ಖುಷಿ ಆಗುತ್ತೆ.
ଆଉ ଗୋଟେ ମାଛ ଭାଜୁନ ଚିକେନ
ಆಮೇಲೆ ಇನ್ನೊಂದೇನೆಂದರೆ, ಹ್ಞೂ
तो
ହଁ, ଏଇ ଛୋଟଟାରେ
ಕನ್ನಡ ಬಿಟ್ಟರೆ ನನಗೇನೂ ಬರಲ್ಲ. ಆಮೇಲೆ ಇವರಿಗೆ ಹಿಂದಿಯಲ್ಲೇ ಮಾತಾಡಬೇಕು, ಇವರು ಒಡಿಯಾ ಭಾಷೆ ಜಾಸ್ತಿ ಮಾತಾಡೋದು.
ଦେଖିବା ଦଉଥିବ ଯଦି ଖାଇବେ ଖାଇବେ ଖାଉଥିବେ। କେତେ ମାଛ ହେଲାଣି?
ಆಮೇಲೆ ಈ ಕಡೆ ನಮ್ಮ ಮೇಡಮ್ ಬಂದ್ಬಿಟ್ಟು ಹೋಮ್ ಸ್ಟೇ ಓನರು, ಅವರೂ ಮಲಯಾಳಮ್ಮು.
ଗୋଟେ ଗରମ ଗରମ ଦିଅ ଖାଇବେ ଯଦି।
छोटो कड़ेई
ହଁ
ಸೊ ಇವರೆಲ್ಲರ
छोटो कड़ेई
ହଁ, ସେଥିରେ ତ ହେଲା ନା ଚିକେନ, ଏଠି ତ ବସିଛି ଟିକେ ଟାଇମ୍ ଲାଗିବ।
ಹತ್ರನೂ ನಾನು ಸೇರಿಕೊಂಡು ಮ್ಯಾನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ.
ମାଛଟା ଭାଜି ଦିଅ।
ಸೊ ಆಂಟಿ ಮೇಡಮ್ ಬಂದ್ಬಿಟ್ಟು ತುಂಬ ಹೆಲ್ಪ್ ಮಾಡ್ತಾರೆ ಭಾಳ. ಬಂದರೆ ನನ್ನ ನಂಬರ್ ಕೊಡ್ತೀನಿ ಇವ್ರ ಆಂಟಿದು. ಸೊ ಈ ಹೋಮ್ ಸ್ಟೇದು ನೋಡಿ ಒಂದ್ಸರಿ. ನೆಕ್ಸ್ಟ್ ಈಗ ಸದ್ಯ ಇದು ಒಂದೇ ಬ್ಲಾಗ್ ಆಗಲ್ಲ, ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಅದು ಫುಡ್ ಹೆಂಗಾಗಿದೆ, ಟೇಸ್ಟ್ ಹೆಂಗಿದೆ ನಾನು ಕಂಟಿನ್ಯೂ ಮಾಡ್ತೀನಿ ರೀ, ನೋಡೋಣ. ಸದ್ಯ ನೋಡಿ, ಈಗ ಚಿಕನ್ ಈ ಲೆವೆಲ್ ಬಂದಿದೆ. ಸೊ ಇದನ್ನ ಮತ್ತೆ ಈಗ ಹಾಲು ಹಾಕ್ತಾರೆ.
एक छोटा सा।
ಇದು ವಾಟರ್ ರೈಸ್ ಅಂತ ಬಿಟ್ಟು ಮಾಡಿದ್ರಲ್ಲ, ಸೊ ಅದಕ್ಕೆ ಸೈಡ್ಸ್ ಸೈಡ್ಸ್ ಮಾಡ್ತಾ ಇದ್ದಾರೆ. ಸೈಡ್ಸು ಮೇಡಮ್ ರೆಡಿ ಮಾಡ್ತಾರೆ. ಅದಕ್ಕೂ ಕೂಡ ರೈಸ್ ಒಳಗಡೆನೆ ಆಲೂ ಬೇಯಿಸ್ಕೊಂಡಿದ್ದಾರೆ ನೋಡಿ, ಕಾಣ್ತಾ ಇದೆ ಅಲ್ಲಿ. ಸಿಪ್ಪೆ ಸಮೇತನೇ ಎಲ್ಲ ಕ್ಲೀನ್ ತೊಳೆದು ರೈಸ್ ಒಳಗಡೆ ಹಾಕಿದ್ರು. ಅದಾದಮೇಲೆ ಈಗ ಅದಕ್ಕೆ ಸಬ್ಜಿ ಮಾಡ್ಕೊತಿದ್ದಾರೆ. ಸಬ್ಜಿ ಅಂದರೆ ಆ ರೈಸಿಗೆ ವಾಟರ್ ರೈಸು ಪ್ಲಸ್ ಸಬ್ಜಿ ಪ್ಲಸ್ ಇದು ಚಿಕನ್ ಫ್ರೈ. ಇದು ಒಡಿಶಾ ಸ್ಟೈಲ್ ಚಿಕನ್ ಫ್ರೈ ನೋಡೋಣ.